Welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ತೆಗೆದುಕೊಳ್ಳಿ, ಸಬ್ಸ್ಕ್ರೈಬ್, ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ಇಂದು ಮನೆ ಕಟ್ಟಲು ತುರ್ತು ಖರ್ಚಿಗೆ ಅಥವಾ ಪರ್ಸನಲ್ ಲೋನ್ಗಳಿಗೆ ಜನರು ಹೆಚ್ಚು ಮೊರೆ ಹೋಗುತ್ತಿದ್ದಾರೆ. ಆದರೆ ಸಾಲಗಾರ ಸತ್ತರೆ ಆ ಬಾಕಿ ಹಣವನ್ನು ಯಾರು ಕಟ್ಟಬೇಕೆಂಬ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡುತ್ತಿದೆ. ಸತ್ತವರ ನಂತರ loan ಬಾಕಿ ಹಣ ಯಾರು ಕಟ್ಟಬೇಕು ಅಂತ ನೋಡುವುದಾದರೆ, ಪರ್ಸನಲ್ loan, homeloan ನಿಯಮಗಳು ಗಳಿಗೆ ವ್ಯತ್ಯಾಸವಿದೆ. ಸ್ನೇಹಿತರೆ, ಇನ್ಶೂರೆನ್ಸ್ ಇದ್ದರೆ ಕುಟುಂಬಕ್ಕೆ ಭಾರ ಕಡಿಮೆ. ಇಂದಿನ ದಿನಗಳಲ್ಲಿ ಮನೆ ಕಟ್ಟುವುದು, ಮಕ್ಕಳ ವಿದ್ಯಾಭ್ಯಾಸ, ತುರ್ತು ಆರೋಗ್ಯ ಖರ್ಚು, ಮದುವೆ ಮುಂತಾದ ಸಂದರ್ಭಗಳಲ್ಲಿ loan ತೆಗೆದುಕೊಳ್ಳುವುದು ಸಾಮಾನ್ಯವಾಗಿದೆ. Home loan, personal loan, credit card ಬಾಕಿ ಹೀಗೆ ಹಲವು ರೀತಿಯ ಸಾಲಗಳು ಜನರು ಬಳಸುತ್ತಾರೆ. ಆದರೆ ಸಾಲ ತೆಗೆದುಕೊಂಡ ವ್ಯಕ್ತಿ ಅಕಾಲಿಕವಾಗಿ ಸತ್ತರೆ ಬಾಕಿ ಹಣವನ್ನು ಯಾರು ಕಟ್ಟಬೇಕು ಎಂಬ ಪ್ರಶ್ನೆ ಹಲವರಲ್ಲಿ ಮೂಡುತ್ತದೆ. ಪರ್ಸನಲ್ loan ಮತ್ತು ಕ್ರೆಡಿಟ್ ಕಾರ್ಡ್ ಬಾಕಿ ಇವುಗಳನ್ನು ಅನ್ಸೆಕ್ಯೂರ್ಡ್ loan ಎಂದು ಕರೆಯಲಾಗುತ್ತದೆ. ಅಂದರೆ ಯಾವುದೇ ಆಸ್ತಿ ಹಾಮಿ ಇಲ್ಲದೆ ದೊರೆಯುವ ಸಾಲ. ಇಂತಹ ಸಂದರ್ಭದಲ್ಲಿ ವ್ಯಕ್ತಿ ಸತ್ತರೆ bank ಕುಟುಂಬ ಸದಸ್ಯರಿಂದ ಬಲವಂತವಾಗಿ ಹಣ ವಸೂಲು ಮಾಡಲು ಸಾಧ್ಯವಿಲ್ಲ. ಗ್ಯಾರಂಟರ್ ಇದ್ದರೂ ಬಲವಂತವಾಗಿ ಹಣವನ್ನು ಕಟ್ಟಿಸಲು ಬ್ಯಾಂಕ್ಗೆ ಹಕ್ಕಿಲ್ಲ. homeloan ನಿಯಮಗಳು: ಮನೆಯನ್ನ ಮನೆಯನ್ನೇ ಹಾಮಿ ಇಡುವುದರಿಂದ home loan secured secured loan ಆಗಿರುತ್ತದೆ. ಇಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ಸಹ ಸಾಲಗಾರ ಇರುತ್ತಾರೆ. ಸಾಲಗಾರ ಸತ್ತರೆ ಬಾಕಿ ಹಣವನ್ನು ಸಹ ಸಾಲಗಾರನೇ ಕಟ್ಟಬೇಕಾಗುತ್ತದೆ. ಈ ವಿಚಾರವಾಗಿ ವಿಚಾರವನ್ನು ತಕ್ಷಣ ಬ್ಯಾಂಕ್ಗೆ ತಿಳಿಸಿದರೆ ಲೋನನ್ನು ಸಹ ಸಾಲಗಾರ ಹೆಸರಿಗೆ ಬದಲಾಯಿಸುವ ಪ್ರಕ್ರಿಯೆ ನಡೆಯುತ್ತದೆ. ಇನ್ಶೂರೆನ್ಸ್ ಇದ್ದರೆ ಲಾಭ. ಕೆಲವು ಬ್ಯಾಂಕ್ಗಳು homeloan ನೀಡುವಾಗ ಇನ್ಶೂರೆನ್ಸ್ ಕವರ್ ನೀಡುತ್ತದೆ. ಅದನ್ನು ತೆಗೆದುಕೊಂಡಿದ್ದರೆ ಸಾಲಗಾರ ಸತ್ತಾಗ ಬಾಕಿ loan ಅನ್ನು ಇನ್ಶೂರೆನ್ಸ್ ಕಂಪನಿಯೇ ಪಾವತಿಸುತ್ತದೆ. ಇದರಿಂದ ಕುಟುಂಬಕ್ಕೆ ಆರ್ಥಿಕ ಬಾಧೆ ಬರುವುದಿಲ್ಲ. ಅಂದರೆ ಪರ್ಸನಲ್ ಲೋನ್ಗಳಲ್ಲಿ ಇನ್ಶೂರೆನ್ಸ್ ಆಯ್ಕೆಗಳು ಅಲ್ಪವಾಗಿದೆ. ಸತ್ತವರ ನಂತರ ಕಟ್ಟಬೇಕಾದ loan ಇ ಎಂ I ಯಾರು ಹೊರುವರು ಎಂಬುದು ಸಾಲದ ಪ್ರಕಾರ ಮೇಲೆ ಅವಲಂಬಿತವಾಗಿದೆ. ಅಂದರಿಂದ ಆದ್ದರಿಂದ ಸಾಲ ಪಡೆಯುವಾಗಲೇ ಸರಿಯಾದ ಇನ್ಶೂರೆನ್ಸ್ ಪಾಲಿಸಿಯನ್ನು ಆಯ್ಕೆ ಮಾಡುವುದು ಭವಿಷ್ಯದ ಭಾರವನ್ನು ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.